ಶ್ವಾಸಕೋಶದ ಶುದ್ಧೀಕರಣ ಮಾಡುವ ವಿಧಾನ. Shvasakosha shuddhi ಇತ್ತಂದ್ರೆ ಜೀವನ ಶುದ್ಧಿ ಇದ್ದಂಗೆ. ಶ್ವಾಸಕೋಶದಲ್ಲಿ 7 ಕೋಟಿಗೂ ಅಧಿಕವಾಗಿ ಅಲ್ವಿಯೋಲೈಸ್ಗಳಿದ್ದಾವೆ. ಕಫಜ ವಿಕಾರಗಳು ಎಲ್ಲ ಕಡೆ ಹರಡ್ಕೊಂಡು ಬಿಟ್ಟಿರ್ತವೆ. ವಮನದ ಮೂಲಕ ಶ್ವಾಸಕೋಶದ ಶುದ್ಧೀಕರಣ ಇದು ಬಹಳ ಮುಖ್ಯ ಪಾಯಿಂಟ್ ಇದು. ಅವರ ಸಾಮರ್ಥ್ಯಕ್ಕನುಗುಣವಾಗಿ ನೀರು ಕುಡಿದು 2ರಿಂದ 3 ಸಲ ನಾವು ಅದನ್ನು ವಾಂತಿ ಮಾಡ್ಕೊಳ್ಬೇಕು. ಶ್ವಾಸಕೋಶದ ಶುದ್ಧೀಕರಣಕ್ಕೆ ಹೃದಯ ಮುದ್ರೆ, ಅದಕ್ಕೆ ಅಪಾನವಾಯು ಮುದ್ರೆ ಅಂತಲೂ ಕರೀತಾರೆ. ಕಪಾಲಭಾತಿ ಪ್ರಾಣಾಯಾಮ ಇದೇ ಒಂದು ಹೃದಯ ಮುದ್ರೆಯಲ್ಲಿ ಹೀಗೆ ಮಾಡೋದ್ರಿಂದ ಶ್ವಾಸಕೋಶ ಬಲಿಷ್ಠ ಆಗುತ್ತೆ. ಶ್ವಾಸಕೋಶದ ಶಕ್ತಿ ಅಭಿವೃದ್ಧಿ ಆಗಬೇಕು ಅಂದರೆ ನಾವೇನು ಮಾಡಬೇಕು? ಕಷಾಯಗಳ ಸೇವನೆಯನ್ನು ಮಾಡಬೇಕು. ತುಳಸಿ ಕಷಾಯ, ಬಿಲ್ಪತ್ರೆ ಕಷಾಯ ಹಾಗೂ ಹೊಂಗೆ ಕಷಾಯ. ಮನುಷ್ಯನ ಆಯಸ್ಸು ಯಾಕೆ ಕಡಿಮೆ ಆಗ್ತದೆ ಅಂದರೆ ಶ್ವಾಸಕೋಶದ ಅಶುದ್ಧತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ ಹಾಗೂ ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಶ್ವಾಸಕೋಶದ ಶುದ್ಧೀಕರಣ ಮಾಡುವ ವಿಧಾನ ಈ ಕುರಿತಾಗಿರ್ತಕ್ಕಂಥ ಮಾಹಿತಿಗಳನ್ನು ನೋಡೋಣ. ನಮ್ಮ ಆಯುರ್ವೇದದ ಸಿದ್ಧಾಂತದಲ್ಲಿ ಊರ್ಧ್ವಾಂಗಗಳ ಶೋಧನೆಗೆ ವಮನ, ಕೆಳ ಅಂಗಾಂಗಗಳ ಶೋಧನೆಗೆ ಅದೋ ಅಂಗಾಂಗಗಳ ಶೋಧನೆಗೆ ವಿರೇಚನ ಅಂತ ಹೇಳಲಾಗ್ತದೆ. ಊರ್ಧ್ವಾಂಗಗಳಂದ್ರೆ ಶ್ವಾಸಕೋಶದಿಂದ ಮೇಲಿನ ಅಂಗಾಂಗಗಳಿಗೆ ಏನೇ ಸಮಸ್ಯೆ ಬಂದರೂ ಕೂಡ ವಮನ ಚಿಕಿತ್ಸೆಯ ಮೂಲಕ ಅದನ್ನು ಸರಿಪಡಿಸಬಹುದು ಅಂತ. ಪಂಚಕರ್ಮದಲ್ಲಿ ಬರ್ತಕ್ಕಂಥ ವಮನನೇ ಬೇರೆ, ನೀರು ಕುಡಿದು ವಾಂತಿ ಮಾಡ್ಕೊಳ್ಳೋದೇ ಬೇರೆ. ಇದು ಜಲವಮನ. ಯೋಗದ ಪ್ರಕ್ರಿಯೆಯಲ್ಲಿ ದೌತಿ ಅಂತ ಬರುತ್ತೆ, ವಮನ ದೌತಿ ಅಂತ ಬರುತ್ತೆ. ಅದು ಬರೀ ಉಪ್ಪು ನೀರು ಕುಡಿದು ವಾಂತಿ ಮಾಡ್ಕೊಳ್ಳೋದು. ಇದರಿಂದನೂ ಕೂಡ ಶ್ವಾಸಕೋಶದ ವಿಕಾರಗಳು ದೂರಾಗಿ ಶ್ವಾಸಕೋಶ ಸ್ವಚ್ಛ ಆಗುತ್ತೆ. ಅದನ್ನ ಇನ್ನಷ್ಟು ಪ್ರಭಾವಕಾರಿಯಾಗಿ ಮಾಡ್ಕೊಳ್ಬೇಕಂದ್ರೆ ದೀಪನ ಪಾಚನ, ಸ್ನೇಹಪಾನ, ಸ್ನೇಹನ ಸ್ವೇದನ ಈ ಕರ್ಮಗಳ ಮೂಲಕ ಪೂರ್ವ ಕರ್ಮಗಳಿಂದ ಸರಿಯಾದ ಆ ಒಂದು ಎಲ್ಲ ಕೆಟ್ಟ ಕಲ್ಮಶಗಳನ್ನ, ಅಂಶಗಳನ್ನ ಅದನ್ನ ಮತ್ತೆ ಕೋಷ್ಟಕ್ಕೆ ತೆಗೆದುಕೊಂಡು ಬಂದು ಕೋಷ್ಟದಿಂದ ಅದನ್ನು ಹೊರಗೆ ಹಾಕ್ಲಿಕ್ಕೆ ಪಂಚಕರ್ಮ ಚಿಕಿತ್ಸೆ ಅಂತ ಆಯುರ್ವೇದದಲ್ಲಿ ಮಾಡಲಾಗ್ತದೆ. ಅದು ಪರಿಪೂರ್ಣವಾಗಿರ್ತಕ್ಕಂಥ ಶುದ್ಧೀಕರಣ, ಊರ್ಧ್ವಾಂಗಗಳ ಶುದ್ಧೀಕರಣ. ಯಾಕಂದ್ರೆ ಕಫಜ ವಿಕಾರಗಳು ಎಲ್ಲ ಕಡೆ ಹರಡ್ಕೊಂಡು ಬಿಟ್ಟಿರ್ತವೆ. ಎಲ್ಲ ಕಡೆ ಕಣ್ಣು, ಕಿವಿ, ಇವೆಲ್ಲ ಪೂರ್ತಿ ಎಲ್ಲ ಭಾಗದಲ್ಲಿ, ಮುಖದ ಅವಯವಗಳು, ಶ್ವಾಸಕೋಶದಲ್ಲೆಲ್ಲ, ಹೃದಯದಲ್ಲೆಲ್ಲ ವಿಕಾರಗಳು ಹರಡ್ಕೊಂಡಿರ್ತವೆ. ಅದನ್ನೆಲ್ಲವನ್ನು ಅಲ್ಲಿಂದ ಏನ್ ಮಾಡಬೇಕು? ಶೋಧಿಸಿ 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 ಕೋಷ್ಟಕ್ಕೆ ಹಾಕಿ ಆ ಕೋಷ್ಟದಿಂದ ಹೊರ ಹಾಕೋದೆ ಆ ಒಂದು ಆಯುರ್ವೇದಿಕ್ ಚಿಕಿತ್ಸೆಯಲ್ಲಿ ಪಂಚಕರ್ಮ ಚಿಕಿತ್ಸೆಯ ವಮನ.
ಅದರ ಪೂರ್ವ ಸಿದ್ಧತೆಗಾಗಿಯೇ ದೀಪನ ಪಾಚನ, ಸ್ನೇಹಪಾನ, ಸ್ನೇಹನ ಸ್ವೇದನ ಅಂತ ಪರಿಕ್ರಿಯೆಗಳನ್ನು ಮಾಡಲಾಗ್ತದೆ. ದೀಪನ ಪಾಚನ ಅಂದರೆ ಅಗ್ನಿ ದೀಪನ ಮಾಡೋದು, ಸ್ನೇಹನ ಸ್ವೇದನ ಅಂದರೆ ದೇಹಕ್ಕೆ ಅಭ್ಯಂಗ ಮಾಡೋದು, ಅದರ ಜೊತೆಗೆ ಸ್ವೇದನ ಅಂದರೆ ಸ್ಟೀಮ್ ಕೊಡೋದು, ಸ್ನೇಹಪಾನ ಅಂದರೆ ತುಪ್ಪ ಕುಡಿಸೋದು, ಸ್ನೇಹಪಾನ. ಇವೆಲ್ಲ ಪ್ರಕ್ರಿಯೆಗಳ ಮೂಲಕ ಶೋಧನೆ ಮಾಡಿರ್ತಕ್ಕಂಥ ಒಂದು ದೋಷವನ್ನು, ಆ ಊರ್ಧ್ವಾಂಗದ ದೋಷವನ್ನು ನಾವು ವಮನದ ಮೂಲಕ ಹೊರ ಹಾಕ್ತೇವೆ ಕೊನೆ ದಿನ. ಅಲ್ಲಿ ಹಾಲು, ಪಾಂಟ, ಆಮೇಲೆ ಸೈಂಧವ ಜಲ ಇವೆಲ್ಲವನ್ನು ಕುಡಿಸ್ಲಾಗ್ತದೆ. ಅದು ಅದು ಆ ಒಂದು ಆಯುರ್ವೇದಿಕ್ ವೈದ್ಯರ ಮಾರ್ಗದರ್ಶನದಲ್ಲಿ ತಾವು ಮಾಡ್ಕೊಳ್ಬೋದು. The best method ಶ್ವಾಸಕೋಶದ ಶುದ್ಧೀಕರಣಕ್ಕೆ ವಮನ. ಇನ್ನು ಮನೆಯಲ್ಲಿ ನಾವು ಸುಮ್ಮನೆ ನಾರ್ಮಲ್ ಆಗಿ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ಅದೇ ಹೇಳಿದ್ನಲ್ಲ, ಉಪ್ಪು ನೀರಿನ ಒಂದು ಕ್ರಿಯೆಯನ್ನು ಮಾಡೋದು, ವಮನ ಕ್ರಿಯೆಯನ್ನು, ಕುಂಜಲಿ ಕ್ರಿಯೆ ಅಂತ ಕೂಡ ಕರೀತಾರೆ ಅದಕ್ಕೆ. ಆನೆ ಹೇಗೆ ಸೊಂಡ್ಲಿಂದ ಹಿಂಗೆ ಎಳೆದು ಬುಸ್ ಅಂತ ಬಿಡ್ತದೆ ನೋಡಿ, ಸೊಂಡ್ಲಿಂದನೇ ಕುಂಜಲಿ ಕ್ರಿಯೆ. ಆ ಒಂದು ಆನೆಯ ಒಂದು ಹಂತವನ್ನು, ಆ ಒಂದು ವ್ಯವಸ್ಥೆಯನ್ನು ಅದೇ ರೀತಿಯಾಗಿ ನಾವು ಮಾಡೋದ್ರಿಂದ ಅದಕ್ಕೆ ಕುಂಜಲಿ ಕ್ರಿಯೆ ಅಂತ ಕರೀತಾರೆ. ಮತ್ತು ಜಲವಮನ ಅಂತ ಕೂಡ ಕರೀತಾರೆ, ವಮನ ದೌತಿ ಅಂತ ಕೂಡ ಕರೀತಾರೆ ಯೋಗದಲ್ಲಿ. ದೌತಿ, ನೇತಿ, ಕಪಾಲಭಾತಿ, ತ್ರಾಟಕ, ಬಸ್ತಿ, ನೌಲಿ ಅಂತ ಷಟ್ಕ್ರಿಯೆಗಳಲ್ಲಿ ದೌತಿಯಲ್ಲಿ, ವಮನ ದೌತಿಯಲ್ಲಿ ಮುಖ್ಯವಾಗಿ ಈ ಒಂದು ಪ್ರಕ್ರಿಯೆಯನ್ನು ನಾವು ಕಾಣಬಹುದು. ಹಾಗೆ ವಮನದ ಮೂಲಕ ಶ್ವಾಸಕೋಶದ ಶುದ್ಧೀಕರಣ ಇದು ಬಹಳ ಮುಖ್ಯ ಪಾಯಿಂಟ್ ಇದು. ಇನ್ನು ಪ್ರಾಣಾಯಾಮಗಳನ್ನು ಮಾಡೋದ್ರ ಮೂಲಕನೂ ಕೂಡ ಶ್ವಾಸಕೋಶವನ್ನು ಶುದ್ಧೀಕರಣ ಮಾಡಬಹುದು. ವಮನ ಯಾವಾಗ ಮಾಡಬೇಕು? ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಮಾಡಬೇಕು. ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನೀರು ಕುಡಿದು 2ರಿಂದ 3 ಸಲ ನಾವು ಅದನ್ನು ವಾಂತಿ ಮಾಡ್ಕೊಳ್ಬೇಕು. ಅದು ವಮನ ಆಯಿತು. ಇನ್ನು ಕ್ಲಾಸಿಕಲ್ ಆಗಿ ವಮನ ಮಾಡ್ಕೊಳ್ಬೇಕಾದ್ರೆ ಪಂಚಕರ್ಮ ಡಾಕ್ಟರ್ ಹತ್ರ ನೀವು ಹೋಗ್ಬೇಕು. Shvasakosha shuddhi ಇತ್ತಂದರೆ ಜೀವನ ಶುದ್ಧಿ ಇದ್ದಂಗೆ. ಶ್ವಾಸಕೋಶದಲ್ಲಿ 7 ಕೋಟಿಗೂ ಅಧಿಕವಾಗಿ ಅಲ್ಯೂಲೈಸ್ಗಳಿದ್ದಾವೆ, 60,000ಕ್ಕೂ ಹೆಚ್ಚು ಬ್ರಾಂಚಸ್ಗಳಿದ್ದಾವೆ. ಈ ಗಿಡದ ಟೊಂಗೆಗಳು ಹೇಗಿರ್ತವೆ ಅದೇ ರೀತಿ ಶರೀರದ ಆ ಒಂದು ನಮ್ಮ ಶ್ವಾಸಕೋಶದ ಭಾಗದಲ್ಲಿ ಬ್ರಾಂಚಸ್ಗಳು, ಬ್ರಾಂಕ್ಯೂಲ್ಸ್ಗಳು ಅಂತ ಇರ್ತವೆ. ಅವುಗಳನ್ನು ಶುದ್ಧೀಕರಣ ಮಾಡ್ಕೊಳ್ಳಿಕ್ಕೆ ವಮನ the best. ಜೊತೆಗೆ ಪ್ರಾಣಾಯಾಮನೂ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದರಲ್ಲಿ ಭಸ್ತ್ರಿಕಾ ಪ್ರಾಣಾಯಾಮ ಹೀಗೆ, ಆಮೇಲೆ ಆ ಭಸ್ತ್ರಿಕಾನ ಹೀಗೂ ಕೂಡ ಮಾಡ್ಬೋದು. ಶ್ವಾಸಕೋಶದ ಶುದ್ಧೀಕರಣಕ್ಕೆ ಹೃದಯ ಮುದ್ರೆ, ಅದಕ್ಕೆ ಅಪಾನವಾಯು ಮುದ್ರೆ ಅಂತಲೂ ಕರೀತಾರೆ. ತೋರು ಬೆರಳನ್ನು ಮಡಚಿ ಮಧ್ಯದ ಬೆರಳು, ಉಂಗುರು ಬೆರಳು, ಹೆಬ್ಬೆರಳನ್ನು ಈ ರೀತಿ ಸ್ಪರ್ಶ ಮಾಡೋದು, ಹೀಗೆ ಮಾಡೋದು, ವೇಗವಾಗಿ ಉಸಿರನ್ನು ತೆಗೆದುಕೊಳ್ಳೋದು, ವೇಗವಾಗಿ ಬಿಡೋದು, ಇದಕ್ಕೆ ಭಸ್ತ್ರಿಕಾ ಅಂತ ಕರೀತಾರೆ. ಕಪಾಲಭಾತಿ ಪ್ರಾಣಾಯಾಮ ಇದೇ ಒಂದು ಹೃದಯ ಮುದ್ರೆಯಲ್ಲಿ ಹೀಗೆ ಅಭ್ಯಾಸ ಮಾಡೋದು.
ಇವೆರಡೂ ಅಭ್ಯಾಸಗಳು ಶ್ವಾಸಕೋಶವನ್ನು ಸ್ವಚ್ಛವಾಗಿಡ್ತವೆ. ಇದು ನೋಡಿ, ಪೂರ್ತಿ ಶ್ವಾಸಕೋಶದ ಕೆಳಗಿನ ಭಾಗದಿಂದ ಎಲ್ಲ ಒಂದು ದೋಷಗಳನ್ನು ಹೊರಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಕೆಳಗಡೆ ಅಲ್ವಿಯೋಲೈಸ್ಗಳಿರ್ತವೆ. ಹೆಚ್ಚು ಶ್ವಾಸಕೋಶದ ಕೆಳಭಾಗದಲ್ಲೇ ಬ್ಲಾಕೇಜ್ ಆಗಿರ್ತದೆ. ಮಾಡೋದ್ರ ಮೂಲಕ ಕಪಾಲಭಾತಿ ಏನು ಮಾಡ್ತದೆ, ಹೊಟ್ಟೆಯಿಂದ ಶ್ವಾಸಕೋಶನ ಒತ್ತುತ್ತೆ, ಹೊಟ್ಟೆಯಿಂದ ಶ್ವಾಸಕೋಶಕ್ಕೆ ಪ್ರೆಷರ್ ಹಾಕುತ್ತೆ. ಅದು ಕೆಳಗಡೆಯಿಂದ ಹಿಂಗೆ ಏನಾಗುತ್ತೆ, ಫ್ರ್ಯಾಕ್ಷನ್ಸ್ ಆಗುತ್ತೆ. ಶ್ವಾಸಕೋಶದ ಕೆಳಭಾಗಕ್ಕೆ ಹಿಂಗೆ ತಟ್ಟದಂಗೆ ಆಗ್ತದೆ. ಈಗ ಒಂದು ಡಬ್ಬದಲ್ಲಿ ಏನಾದ್ರು ತಳಕ್ಕೆ ಏನಾದ್ರು ಅಂಟ್ಕೊಂಡಿದ್ರೆ ಅದನ್ನ ಹಿಂಗೆ ತಟ್ಟಿ ತಟ್ಟಿ ನಾವು ಹೆಂಗೆ ಅದನ್ನು ಹೊರಗೆ ಹಾಕ್ತೇವೆ, ಅದೇ ರೀತಿ ಶ್ವಾಸಕೋಶದ ಕೆಳಭಾಗದಲ್ಲಿ ಆ ಸ್ಟೋರ್ ಆಗಿರ್ತಕ್ಕಂಥ ಒಂದು ಬ್ಲಾಕೇಜ್ಗಳನ್ನು ಇದೇನು ಮಾಡ್ತದೆ, ಕಪಾಲಭಾತಿ ತಟ್ಟಿ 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 ಅಲ್ಲಿರ್ತಕ್ಕಂಥ ಜೀವಕೋಶಗಳನ್ನು ಸಡಿಲ ಮಾಡಿ ಅಲ್ಲಿರ್ತಕ್ಕಂಥ ಜೀವಕೋಶಗಳನ್ನು ಕ್ರಿಯಾಶೀಲಗೊಳಿಸಿ ಅವುಗಳಿಗೆ ಪ್ರಾಣಶಕ್ತಿಯನ್ನು ಒದಗಿಸಿ ಶ್ವಾಸಕೋಶವನ್ನು ಸ್ವಚ್ಛ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಶರೀರಕ್ಕೆ ಇದು ಒದಗಿಸುತ್ತೆ. ಇವೆರಡು ಪ್ರಾಣಾಯಾಮ ಮುಖ್ಯವಾಗಿ. ಇನ್ನೊಂದು ಪ್ರಾಣಾಯಾಮ, ಅದಕ್ಕೆ ಏನು ಹೇಳ್ತಾರೆ ಅಂದರೆ ವ್ಯಾಘ್ರ ಗರ್ಜನೆ ಅಂತ ಕರೀತಾರೆ, ಸಿಂಹಾಸನ ಅಂತ ಕರೀತಾರೆ, ಸಿಂಹ ಗರ್ಜನೆ. ಅದು ಹೇಗೆ, ನಾಲಿಗೆ ಹೊರಗಡೆ ಹಾಕಿ ಉಸಿರನ್ನು ಸಂಪೂರ್ಣವಾಗಿ ಗಂಟಲಿನ ಮೂಲಕ ಒಂದು ಶಬ್ದ, ಜೋರಾದ ಶಬ್ದ, ಕರ್ಕಶ ಶಬ್ದ ಮಾಡ್ತಾ ಉಸಿರನ್ನ ಹೊರ ಹಾಕೋದು. ಅದು ಹೇಗೆ ಅನ್ನೋದನ್ನು ಈಗ ನೋಡಿ. ಹೀಗೆ ಹೀಗೆ ಮಾಡೋದ್ರಿಂದ ಶ್ವಾಸಕೋಶ ಬಲಿಷ್ಠ ಆಗುತ್ತೆ. ನಾವು ಈ ಕರೋನಾ ಕಾಲದಲ್ಲಿ ಇದ್ರ ಬಗ್ಗೆ ಬಹಳ ಜಾಸ್ತಿ ಹೇಳಿದ್ವಿ. ಈ ಪ್ರಾಣಾಯಾಮ ಮಾಡಿದ್ರೆ ಯಾವ ವೈರಸ್ಸು ಶ್ವಾಸಕೋಶಕ್ಕೆ ಬರೋದಿಲ್ಲ ಅಂತ ಹೇಳಿದ್ವಿ. ಇವೆಲ್ಲ ಪ್ರಾಣಾಯಾಮಗಳು ಶ್ವಾಸಕೋಶಕ್ಕೆ ಶಕ್ತಿ ತುಂಬುತ್ತವೆ. ಜೊತೆಗೆ ನಾಡಿಶೋಧನ ಪ್ರಾಣಾಯಾಮವನ್ನು ಕೂಡ ಮಾಡ್ಬೋದು. ಎಲ್ಲ ಪ್ರಾಣಾಯಾಮಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ ನಾವು. ನಿಮಗೆ ಅವುಗಳ ವಿಶೇಷ ವಿಸ್ತೃತವಾಗಿರ್ತಕ್ಕಂಥ ವಿವರಣೆ ಬೇಕಂದರೆ ಯೂಟ್ಯೂಬ್ನಲ್ಲಿ ನೀವು ಸರ್ಚ್ ಮಾಡೋದು ಹೇಗೆ ಅಂದರೆ ವೈದ್ಯಶ್ರೀ ಚನ್ನಬಸವಣ್ಣ ನಾಡಿ ಶೋಧನ ಪ್ರಾಣಾಯಾಮ, ವೈದ್ಯಶ್ರೀ ಚನ್ನಬಸವಣ್ಣ ಕಪಾಲಭಾತಿ ಪ್ರಾಣಾಯಾಮ, ಉಜ್ಜಾಯಿ ಪ್ರಾಣಾಯಾಮ ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಆ ವಿಡಿಯೋದ ಸಂಪೂರ್ಣ ಡೀಟೇಲ್ಸ್ ಸಿಗ್ತದೆ. ಅದರ ಬಗ್ಗೆ, ಪ್ರಾಣಾಯಾಮದ ಬಗ್ಗೆ ಹೆಚ್ಚು ಮಾಹಿತಿ ಕೊಡ್ತಾ ಹೋದರೆ ಈ ವಿಡಿಯೋ ಲೆಂತ್ ಜಾಸ್ತಿ ಆಗುತ್ತೆ, ಇದರದ್ದು ಟೈಮ್ ಜಾಸ್ತಿ ಆಗುತ್ತೆ. ಅದಕ್ಕೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಮಾತ್ರ ನಿಮಗೆ ತಿಳಿಸ್ಕೊಡ್ತೇನೆ. ಸಂಕ್ಷಿಪ್ತವಾಗಿ ಅದನ್ನು ಮಾಡಿತ್ತು ಕೂಡ ತೋರಿಸಿದ್ದೇನೆ. ಇನ್ನು ಇದಾದಮೇಲೆ ಶ್ವಾಸಕೋಶದ ಶಕ್ತಿ ಅಭಿವೃದ್ಧಿ ಆಗಬೇಕು ಅಂದರೆ ನಾವೇನು ಮಾಡಬೇಕು, ಕಷಾಯಗಳ ಸೇವನೆಯನ್ನು ಮಾಡಬೇಕು. ಕಷಾಯಗಳಲ್ಲಿ ಮುಖ್ಯವಾಗಿ ತುಳಸಿ ಕಷಾಯ, ಬಿಲ್ಪತ್ರೆ ಕಷಾಯ ಹಾಗೂ ಹೊಂಗೆ ಕಷಾಯ, ಆಮೇಲೆ ಯಾವುದಪ್ಪ ಶುಂಠಿ ಕಷಾಯ ಕುಡಿಬೋದು. ಇವೆಲ್ಲ ಶ್ವಾಸಕೋಶದ ಶುದ್ಧೀಕರಣಕ್ಕೆ the best ಕಷಾಯಗಳು. ಹಾಗೆ ಬಿಸಿ ನೀರಿನಲ್ಲಿ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರೆ ನಿಂಬೆಹಣ್ಣಿನ ಕಷಾಯ ಆಗುತ್ತೆ. ಈ ಥರದ ಎಲ್ಲ ಕಷಾಯಗಳನ್ನು ಕೂಡ ಸೇವನೆ ಮಾಡಬಹುದು.
ಇವೆಲ್ಲ ಕಪಹರವಾಗಿ ಶ್ವಾಸಕೋಶದ ಶುದ್ಧೀಕರಣದ ಶಕ್ತಿಯಾಗಿ ಕೆಲಸ ಮಾಡ್ತವೆ. ಇದಿಷ್ಟು ಶ್ವಾಸಕೋಶದ ಶುದ್ಧಿಗಿರ್ತಕ್ಕಂಥ ಒಂದು ಮಾರ್ಗ. ಇದನ್ನೆಲ್ಲ ತಾವು ಬಳಸ್ಕೊಳ್ಬೋದು. ಹಾಗೆಯೇ ಯಾವುದೇ ಪದಾರ್ಥಗಳನ್ನ ತಾವು ಸೇವನೆ ಮಾಡದಿದ್ದರೂ ಒಂದೊಂದು ಪದಾರ್ಥವನ್ನು ಮಿನಿಮಮ್ 1 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳು ಸೇವನೆ ಮಾಡ್ಬೋದು. ನಾನು ಈ ಕಷಾಯಗಳನ್ನ ಹೇಳಿದ್ನಲ್ಲ, ಹೇಳಿದಾರೆ ಅಂತ ಹೇಳ್ಬಿಟ್ಟು ಅದನ್ನೇ ನಿರಂತರವಾಗಿ ಒಂದೇ ಕಂಟಿನ್ಯೂ ಮಾಡೋದಲ್ಲ. 2 ತಿಂಗಳಿಗೆ 3 ತಿಂಗಳಿಗೆ ಒಂದೊಂದು ಕಷಾಯಗಳನ್ನ ಚೇಂಜ್ ಮಾಡ್ತಾ ಹೋಗ್ಬೇಕು. ಹಾಗೆಯೇ ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು, ಗರ್ಭಿಣಿ ಸ್ತ್ರೀಯರು ಕಷಾಯಗಳನ್ನ ಬಳಸ್ಬೇಕಂದ್ರೆ ವೈದ್ಯರ ಸಲಹೆಗೆ ಅನುಗುಣವಾಗಿ ಬಳಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸ್ತೇನೆ. ಆದ್ಮೇಲೆ ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ. ಶ್ವಾಸಕೋಶ ಎಲ್ಲರದ್ದು ಗಟ್ಟಿಯಾಗಿದ್ದರೆ ಆರೋಗ್ಯ ಗಟ್ಟಿಯಾಗಿರುತ್ತೆ. ಯಾರಿಗೆ ಶ್ವಾಸಕೋಶ ಗಟ್ಟಿಯಾಗಿ ಸ್ವಚ್ಛವಾಗಿರುತ್ತೆ ಅವರಿಗೆ ಉಸಿರು ಆಳವಾಗಿರುತ್ತೆ. ಯಾರಿಗೆ ಉಸಿರು ಆಳವಾಗಿರುತ್ತೆ, ಮೊಸಳೆ ಥರ, ಆಮೆ ಥರ. ಯಾಕಂದರೆ ಉಸಿರು ಆಳವಾಗಿರ್ತಕ್ಕಂಥ 5 ನಿಮಿಷಕ್ಕೆ 5 ಬಾರಿ ಉಸಿರಾಡ್ತಕ್ಕಂಥ ಆಮೆ ಮೊಸಳೆ 500 ವರ್ಷ ಬದುಕ್ತವೆ. ಆನೆನೂ ಕೂಡ 80ರಿಂದ 90 ವರ್ಷ ಬದುಕುತ್ತೆ. ಆದರೆ ಮನುಷ್ಯನ ಆಯಸ್ಸು ಯಾಕೆ ಕಡಿಮೆ ಆಗ್ತದೆ ಅಂದರೆ ಶ್ವಾಸಕೋಶದ ಅಶುದ್ಧತೆ. ನಾಯಿ ಥರ ಉಸಿರಾಡ್ತಿದ್ದಾನೆ ಮನುಷ್ಯ. ನಾಯಿ ನೋಡಿ ಜೋರಾಗಿ ಉಸಿರಾಡ್ತದಕ್ಕೆ ಬೇಗ ಸತ್ತೋಗುತ್ತೆ. ಮನುಷ್ಯನ ಜೀವನನೂ ಹಾಗೆ ಆಗಿದೆ, ನಾಯಿ ಥರ ಉಸಿರಾಡ್ತಾ ಇದ್ದಾನೆ. ಅದಕ್ಕೆ ನಾವು ಮೊಸಳೆ ಆಮೆ ಥರ ಉಸಿರಾಡಬೇಕು, ದೀರ್ಘವಾಗಿ ಉಸಿರಾಡಬೇಕಂದ್ರೆ Shvasakosha shuddhi ಅಗತ್ಯ ಇರ್ತದೆ. ಒಂದೇ ಸರಿ ಜೀವನ ಸಿಕ್ಕಿದೆ, ಮತ್ತೆ ಹುಟ್ಟುತ್ತೇವೋ ಬಿಡ್ತೇವೋ ಗೊತ್ತಿಲ್ಲ. ಈ ಜೀವನವನ್ನು ಸಂಪೂರ್ಣವಾಗಿ ಆನಂದಮಯವಾಗಿ ಕಳೆಯೋಣ. 100 ವರ್ಷ ಆರೋಗ್ಯವಾಗಿ ಬದುಕೋಣ. ಶ್ವಾಸಕೋಶವನ್ನು ಸ್ವಚ್ಛವಾಗಿ ಇಟ್ಕೊಂಡ್ರೆ ಮಾತ್ರ ಅದು ಸಾಧ್ಯ ಅಂತ ಮಾತನ್ನು ಹೇಳ್ತಾ ಇದನ್ನೆಲ್ಲ ಕಲಿಬೇಕು. ಆ ಒಂದು ಯೋಗ ಶಿಬಿರಗಳನ್ನು ನೀವು ಅಟೆಂಡ್ ಮಾಡೋದ್ರ ಮೂಲಕ ಪ್ರಾಣಾಯಾಮ ಕಲೀರಿ. ಸರಿಯಾಗಿ ಪ್ರಾಣಾಯಾಮ ಮಾಡಬೇಕು. ಸರಿಯಾಗಿ ಮಾಡಿದ್ರೆ ಪ್ರಾಣಾಯಾಮ ಪ್ರಾಣಕ್ಕೆ ಯಮ ಆಗ್ತದೆ. ಈ ಭಸ್ತ್ರಿಕಾ ಕಪಾಲಭಾತಿಯನ್ನು ಯಾರು ಮಾಡಬಾರ್ದು ಅಂದರೆ ಈ ಹೈ BP ಇರೋರು ಮತ್ತು ಈ ಕಿಡ್ನಿ ಸಮಸ್ಯೆ ಇರೋರು ಗುರುಗಳ ಮಾರ್ಗದರ್ಶನದಲ್ಲಿ ಮಾಡಬೇಕು. ಯಾರು ಮಾಡಬಾರ್ದು ಅಂದರೆ ಗರ್ಭಿಣಿ ಸ್ತ್ರೀ ಯಾರು ಮಾಡಬಾರ್ದು. ಋತುಸ್ರಾವದ ಸಂದರ್ಭದಲ್ಲಿ ಹೆಣ್ಮಕ್ಳು ಮಾಡಬಾರ್ದು. ಋತುಸ್ರಾವದ ಸಂದರ್ಭದಲ್ಲಿ ಮತ್ತು ಉಳಿದ ಟೈಮ್ನಲ್ಲಿ ಮಾಡ್ಬೋದು. ಆಮೇಲೆ ಗರ್ಭಿಣಿ ಅವಸ್ಥೆಯಲ್ಲಿ ಮಾಡಲೇಬಾರ್ದು ಈ ಥರದ ಪ್ರಾಣಾಯಾಮಗಳನ್ನ. ಅವಾಗ ನಾಡಿ ಶೋಧನ ಮಾತ್ರ ಸೂಕ್ತ. ಹೀಗೆ ಮಾಡಬೇಕು. ವಮನವನ್ನು ಕೂಡ ಗರ್ಭಿಣಿ ಸ್ತ್ರೀಯರು ಮಾಡಬಾರ್ದು. ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಕೂಡ ವಮನ ಚಿಕಿತ್ಸೆಯನ್ನು, ಹೃದಯದ ಹೈ BP ಸಮಸ್ಯೆ ಇರ್ತಕ್ಕಂಥವ್ರು ವಮನ ಕೂಡ ಮಾಡ್ಕೊಳ್ಳಿಕ್ಕೆ ಅದು ಯೋಗ್ಯ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೇವೆ. ಎಲ್ಲ ವಿಧಿ ನಿಷೇಧಗಳನ್ನು ನಿಮ್ಗೆ ಹೇಳ್ಬೇಕಿಲ್ಲ, ಸುಮ್ಮ ಸುಮ್ಮನೆ ಏನೋ ಮಾಡ್ಕೊಂಡ್ಬಿಡ್ತೀರ. ಅದಕ್ಕೆ ವಿಧಿ ನಿಷೇಧಗಳನ್ನು ಯಾರು ಮಾಡ್ಬೇಕು ಯಾರು ಮಾಡಬಾರ್ದು ಅನ್ನೋದನ್ನು ಕೂಡ ಹೇಳಿದ್ದೇನೆ. ಇದನ್ನು ಉಪಯೋಗಿಸ್ಕೊಳ್ಳಿ, ಇದನ್ನೆಲ್ಲರಿಗೂ ಶೇರ್ ಮಾಡಿ. ಎಲ್ಲರ ಆರೋಗ್ಯಕ್ಕೆ ತಾವು ಕಾರಣೀಭೂತರಾದಾಗ ಆ ಒಂದು ಪುಣ್ಯ ನಿಮಗೆ ಸಿಗ್ತದೆ. ಜೀವನದಲ್ಲಿ ಪುಣ್ಯ ಪಾಪಗಳ ಒಂದು ಲೆಕ್ಕ ಅಷ್ಟೇ ಬರೋದು ಕೊನೆಗೆ. ಎಂಥ ಪುಣ್ಯವಂತ ಅಂತ ನೆನಪಿಸ್ಕೊಳ್ತಾರೆ ಹೊರತು ಎಷ್ಟು ದುಡ್ಡಿತ್ತವನಂತ ಅಂತ ಹೇಳಿ ಯಾರೂ ನಮ್ಮನ್ನು ನೆನಪಿಸ್ಕೊಳ್ಳೋದಿಲ್ಲ. ಧನ ಕನಕಗಳು, ಆ ಒಂದು ಸಂಪತ್ತಿನ ಶ್ರೀಮಂತಿಕೆಯಿಂದ ಈ ಜಗತ್ತಿನಲ್ಲಿ ಯಾರೂ ನೆನಪಾಗೋದಿಲ್ಲ. ಗಾಂಧೀಜಿಯವರನ್ನ, ವಿವೇಕಾನಂದರನ್ನ, ಕನಕದಾಸರನ್ನ, ರಮಣ ಮಹರ್ಷಿಗಳನ್ನ, ಆಮೇಲೆ ಪ್ರಾಫೆಟ್ ಮೊಹಮ್ಮದ್ ಅವ್ರನ್ನ, ಜೀಸಸ್ ಅವ್ರನ್ನ, ಬಸವಾದಿ ಶರಣರನ್ನ, ಇವ್ರನ್ನೆಲ್ಲರನ್ನು, ತುಕಾರಾಮರನ್ನ, ಸಂತ ಜ್ಞಾನೇಶ್ವರನ್ನ ಯಾಕೆ ನೆನಪಿಸ್ಕೊಳ್ತೇವೆ ಅಂದರೆ ಮಹಾತ್ಮರು ಅವರ ಜೀವನ ಪ್ರೀತಿ ವಾತ್ಸಲ್ಯದಿಂದ ಕೂಡಿತ್ತು, ತ್ಯಾಗದಿಂದ ಕೂಡಿತ್ತು ಅಂಥೇಳಿ ಪುಣ್ಯಾತ್ಮರು ಅಂತ ನೆನಪಿಸ್ಕೊಳ್ತೇವೆ. ಅದಕ್ಕೆ ನಮಗೂ ಕೂಡ ಪುಣ್ಯ ಲಭಿಸ್ಬೇಕು ಅಂದರೆ ಇಂತಹ ಒಳ್ಳೆಯ ವಿಚಾರಗಳನ್ನ ನಾವು ನೋಡೋದಲ್ಲದೆ ಬೇರೆಯವ್ರಿಗೆ ಹಂಚ್ಕೊಳ್ಳೋದ್ರಿಂದ ಅವ್ರಿಗೆ ಒಳ್ಳೇದಾಯಿತು ಅಂತ ಹೇಳಿದ್ರೆ ಆ ಪುಣ್ಯ ನಮಗೆ ಸಿಗ್ತದೆ. ಇದೇ ಜೀವನದ ಒಂದು ಗಳಿಕೆ ಅಂತಕ್ಕಂಥ ಮಾಹಿತಿನ ಹೇಳ್ತಾ ಆದ್ಮೇಲೆ ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಮಾಡ್ಕೊಳ್ಳಿ. ಫೇಸ್ಬುಕ್ನಲ್ಲಿ ಪೇಜ್ ಇದೆ ayurveda tips in kannada ಅಂತ, ಅಲ್ಲೂ ಕೂಡ ಫಾಲೋ ಮಾಡ್ಬೋದು. ಗುಣವಾಗದ ಕಠಿಣ ಕಾಯಿಲೆಗಳಿಗೆ ಯೋಗದಲ್ಲಿ ಆಯುರ್ವೇದದಲ್ಲಿ ಪರಿಹಾರ ಇದೆ. ಕಂಡುಕೊಳ್ಳೋ ಪ್ರಯತ್ನ ಮಾಡಿದರೆ ನೂರಾರು ವರ್ಷ ಆರೋಗ್ಯವಾಗಿ ಬದುಕಬಹುದು. ತಮ್ಮೆಲ್ಲರಿಗೂ ಭಕ್ತಿ ಶರಣಾರ್ಥಿ.